ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಟ್ಟು ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಒಂದು O S suit, original suit, civil suit ಏನಾದರೂ ಒಂದು ಜಡ್ಜ್ಮೆಂಟ್ ಆಗಿ, ಜಡ್ಜ್ಮೆಂಟ್ ಆಗೋಕ್ಕಿಂತ ಮುಂಚೆ ನೀವು ಏನಾದರೂ ಒಂದು ಡಾಕ್ಯುಮೆಂಟನ್ನು ಪ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದರೆ, ಅಥವಾ ಯಾರು ಒಬ್ಬ ವಿಟ್ನೆಸ್ನ ಕರೆಸಿ ಒಂದು ಎವಿಡೆನ್ಸನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಅಂಥ ಸಂದರ್ಭದಲ್ಲಿ ನೀವು ಅಂದ್ಕೊಂಡಂಗೆ ನೀವು ಇನ್ ಟೈಮಲ್ಲಿ ಒಂದು ಎವಿಡೆನ್ಸ್ ಕೊಡೋಕ್ಕಾಗದೇ ಇರ್ಬೋದು, ಅಥವಾ ಡಾಕ್ಯುಮೆಂಟ್ ಸರಿಯಾದ ರೀತಿಯಲ್ಲಿ ಒಂದು ಇನ್ ಟೈಮ್ಗೆ ಸಿಗದೇ ಇರ್ಬೋದು. ಅಂಥ ಸಂದರ್ಭದಲ್ಲಿ ಏನಾದ್ರು ನಿಮ್ಮ ವಿರುದ್ಧವಾಗಿ ಒಂದು ಜಡ್ಜ್ಮೆಂಟನ್ನು ಆದಂಥ ಸಂದರ್ಭದಲ್ಲಿ ಮುಂದೆ ನೀವೇನು ಮಾಡ್ಬೋದು, ಮುಂದಿನ ಅಪೀಲಲ್ಲಿ ನೀವು ಏನು ಒಂದು ಎವಿಡೆನ್ಸನ್ನು ಕೊಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಮುಂದೆ ಅಪೀಲ್ ಕೋರ್ಟಲ್ಲಿ ನೀವು ಎವಿಡೆನ್ಸ್ನ ಕೊಡೋಕ್ಕಾಗುತ್ತಾ ಆಗೋದಿಲ್ವಾ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಒಂದು ಸಿವಿಲ್ ಸೂಟ್ ಡಿಕ್ರಿ ಆದಮೇಲೆ ಒಂದು ಡಿಕ್ರಿ ಜಡ್ಜ್ಮೆಂಟ್ ಮತ್ತು ಒಂದು ಡಿಕ್ರಿ ಅಂತ ಮಾಡಿರ್ತಾರೆ ಸ್ನೇಹಿತರೆ. ಆ ಜಡ್ಜ್ಮೆಂಟ್ ಮತ್ತು ಡಿಕ್ರಿಯಲ್ಲಿ ನಿಮಗೆ ಯಾವ ಕಾರಣಕ್ಕೋಸ್ಕರ ನಿಮ್ಮ ವಿರುದ್ಧ ಒಂದು ಆದೇಶ ಆಗಿದೆ, ನಿಮ್ಮ ವಿರುದ್ಧ ಯಾವ ಕಾರಣಕ್ಕೋಸ್ಕರ ಒಂದು ಜಡ್ಜ್ಮೆಂಟ್ ಆಗಿದೆ ಅಂತ ಸಂಪೂರ್ಣವಾಗಿ ಮೆನ್ಷನ್ ಮಾಡಿರ್ತಾರೆ. ನಿಮ್ಮ ಡಿಕ್ರಿ ಕಾಪಿ ಅಥವಾ ಏನು ಜಡ್ಜ್ಮೆಂಟ್ ಕಾಪಿ ಅಂತ ಹೇಳ್ತೀವಿ, ಅದರಲ್ಲಿ ಸಂಪೂರ್ಣವಾಗಿ ಮೆನ್ಷನ್ನ ಮಾಡಿರ್ತಾರೆ ಸ್ನೇಹಿತರೆ. ಆ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಏನೋ ಒಂದು ಎವಿಡೆನ್ಸನ್ನು ಕೊಡಬೇಕಾಗಿತ್ತು, ಅಯ್ಯೋ ನಾನು ಎವಿಡೆನ್ಸ್ ಕೊಡೋದನ್ನ ಮರ್ತುಬಿಟ್ಟಿದ್ದೆ, ಈಗ ನಾನು ಎವಿಡೆನ್ಸ್ ಕೊಡಬೇಕು, ಏನು ಮಾಡೋದು ಮುಂದೆ ಹೇಗೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ನೀವು ಅಪೀಲ್ ಕೋರ್ಟಲ್ಲಿ ಒಂದು ಎವಿಡೆನ್ಸನ್ನು ಕೊಡೋಕ್ಕೆ ಒಂದು ಪರ್ಮಿಷನ್ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ವಿರುದ್ಧ ಲೋಯರ್ ಕೋರ್ಟಲ್ಲಿ ಒಂದು ಸಿವಿಲ್ ಕೇಸ್ ಏನು ಡಿಕ್ರಿ ಆಗಿರುತ್ತೆ, ನೀವು ರೆಗ್ಯುಲರ್ ಅಪೀಲನ್ನು ಹಾಕ್ತೀರಾ, ಆರ್ ಎ ಅಂತ ಹೇಳ್ತೀವಿ ನೋಡಿ, ರೆಗ್ಯುಲರ್ ಅಪೀಲನ್ನು ಹಾಕ್ತೀರಾ. ರೆಗ್ಯುಲರ್ ಅಪೀಲನ್ನು ಹಾಕಿದ ನಂತರದಲ್ಲಿ ನೀವು ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ ಸ್ನೇಹಿತರೆ. ನನಗೆ ಅಡಿಷನಲಿ ಒಂದು ಎವಿಡೆನ್ಸನ್ನು ಕೊಡೋದಿದೆ, ಅಡಿಷನಲಿ ಡಾಕ್ಯುಮೆಂಟನ್ನು ಕೊಡೋದಿದೆ, ಹಾಗಾಗಿ ನನಗೆ ಪರ್ಮಿಷನ್ ಕೊಡಿ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಹಾಕ್ತೀರಾ ಸ್ನೇಹಿತರೆ. ಅಪ್ಲಿಕೇಶನ್ ಯಾವ ಪ್ರಾವಿಷನಲ್ಲಿ ಹಾಕ್ತೀರಾ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಸಿವಿಲ್ ಸೂಟ್ ಆದ್ರಿಂದ ಸಿ ಪಿ ಸಿ ಪ್ರಕಾರವಾಗಿ ಒಂದು ಅಪ್ಲಿಕೇಶನ್ ಹಾಕಬೇಕು ಸ್ನೇಹಿತರೆ. ಯಾವ ಆರ್ಡರು, ಯಾವ ಸೆಕ್ಷನ್ ಅಂತ ಹೇಳಿದ್ರೆ ಸ್ನೇಹಿತರೆ, order forty one rule twenty seven of C P C, ಅದ್ರ ಪ್ರಕಾರವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಏನಂತ, ನಾನು ಲೋಯರ್ ಕೋರ್ಟಲ್ಲಿ ಒಂದು ಎವಿಡೆನ್ಸನ್ನು ಕೊಡೋಕ್ಕಾಗ ಆಗಿರಲಿಲ್ಲ, ನನಗೆ ಎವಿಡೆನ್ಸ್ ಸಿಕ್ಕಿರಲಿಲ್ಲ ಅಥವಾ ಡಾಕ್ಯುಮೆಂಟ್ ಸಿಕ್ಕಿರಲಿಲ್ಲ, ಹಾಗಾಗಿ ನಾನು ಈ ಅಪಿಲೇಟ್ ಕೋರ್ಟಲ್ಲಿ ನಾನು ಒಂದು ಎವಿಡೆನ್ಸನ್ನು ಕೊಡೋಕ್ಕೆ ನಾನು ಬಯಸಿದ್ದೇನೆ. ಏಕೆಂದರೆ ಇಡೀ ನನ್ನ ಕೇಸ್ ಬಂದು ಒಂದು ಈ ಎವಿಡೆನ್ಸ್ ಈ ಸಾಕ್ಷಿಯ ಮೇಲೇ ನಿಂತಿದೆ, ಹಾಗಾಗಿ ನನಗೆ ಒಂದು ಪರ್ಮಿಷನ್ನ ಕೊಡಬೇಕು. ಏನಂತ ಹೇಳಿದ್ರೆ, ನನಗೆ ಒಂದು ಎವಿಡೆನ್ಸನ್ನು ಕೊಡೋಕ್ಕೆ ಒಂದು ಪರ್ಮಿಷನ್ನ ಕೊಡಬೇಕು ಅಂತ ಹೇಳಿ ಒಂದು ಅಪ್ಲಿಕೇಶನ್ ಹಾಕಿದಂಥ ಸಂದರ್ಭದಲ್ಲಿ, ನಂತರದಲ್ಲಿ ಯಾರು ಎದುರು ಪಾರ್ಟಿ, ಯಾರು ರೆಸ್ಪಾಂಡೆಂಟ್ ಯಾರಿರ್ತಾರೆ, ಪ್ರತಿವಾದಿ ಯಾರಿರ್ತಾರೆ, ಅವರು ಅಪ್ಲಿಕೇಶನ್ಗೆ ಒಂದು ಅಬ್ಜೆಕ್ಷನ್ ಸಹ ಸಲ್ಲಿಸ್ತಾರೆ. ಅಬ್ಜೆಕ್ಷನ್ನ ಸಲ್ಲಿಸಿದ ನಂತರದಲ್ಲಿ ನಿಮ್ಮ ಅವರ ಒಂದು ಅಪ್ಲಿಕೇಶನ್ ಮೇಲೆ ಒಂದು ಆರ್ಗ್ಯುಮೆಂಟನ್ನು ಕೇಳಿ ನಂತರದಲ್ಲಿ ಜಡ್ಜ್ ಇದ್ದವರು ಈ ಅರ್ಜಿಯನ್ನು ಪುರಸ್ಕಾರ ಮಾಡಬೇಕಾ ಅಥವಾ ತಿರಸ್ಕಾರ ಮಾಡಬೇಕಾ ಅಂತ ಹೇಳಿ ಯೋ ನೋಡಿಬಿಟ್ಟು ಡಾಕ್ಯುಮೆಂಟ್ ಎಲ್ಲ ನೋಡಿ ನಂತರದಲ್ಲಿ ಒಂದು ಆದೇಶನ ಮಾಡ್ತಾರೆ. ಏನಂತ ಹೇಳಿದ್ರೆ, ನಿಮಗೆ ನೀವೇನು ಅಪ್ಲಿಕೇಶನ್ ಹಾಕಿರ್ತೀರ, ಏನು ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಟ್ಟಿರ್ತೀರ, ಅದ್ರ ಪ್ರಕಾರವಾಗಿ ಎಲ್ಲ ಸರಿ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಒಂದು ಅಡಿಷನಲ್ ಎವಿಡೆನ್ಸನ್ನು ಮಾಡಿ, ಮರು ಒಂದು ವಿಚಾರಣೆಯನ್ನು ಮಾಡಿ, ಒಂದು ಡಾಕ್ಯುಮೆಂಟನ್ನು ಪ್ರೊಡ್ಯೂಸ್ ಮಾಡೋಕ್ಕೆ ಒಂದು ಒಂದು ಪರ್ಮಿಷನ್ನ ಕೊಟ್ಟಿದ್ದೀನಿ, ನೀವು ಎವಿಡೆನ್ಸನ್ನು ಮಾಡ್ಬೋದು ಅಂತ ಹೇಳಿ ಒಂದು ಅಪಿಲೇಟ್ ಕೋರ್ಟಲ್ಲೂ ಸಹ ನೀವು ಎವಿಡೆನ್ಸನ್ನು ಕೊಡ್ಬೋದು. ಒಂದು ವೇಳೆ ಸರಿಯಾದ ದಾಖಲಾತಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿಲ್ಲ ಅನ್ನೋದಾದರೆ ಅಂಥ ಸಂದರ್ಭದಲ್ಲಿ ನ್ಯಾಯಾಲಯವು ನಿಮ್ಮ ಅರ್ಜಿಯನ್ನು ತಿರಸ್ಕಾರ ಮಾಡುವ ಸಂದರ್ಭವೂ ಸಹ ಇರುತ್ತದೆ. ಹಾಗಾಗಿ ನೀವು ಒಂದು ಅಪ್ಲಿಕೇಶನ್ ಹಾಕ್ತೀರಿ ಅಂತೇಳಿದ್ರೆ ಪ್ರತಿಯೊಂದು ವಿಷಯನೂ ಕೂಲಂಕುಷವಾಗಿ ನಿಮ್ಮ ಅಫಿಡವಿಟಲ್ಲಿ, ಪ್ರಮಾಣ ಪತ್ರದಲ್ಲಿ ಸಲ್ಲಿಸಿರ್ಬೇಕಾಗತ್ತೆ. ಅಪ್ಲಿಕೇಶನ್ ಜೊತೆ ಒಂದು ಪ್ರಮಾಣ ಪತ್ರವನ್ನು ಸಲ್ಲಿಸಿರ್ತೀರ, ಆ ಪ್ರಮಾಣ ಪತ್ರದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿರಬೇಕಾಗತ್ತೆ. ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದರೆ ಮಾತ್ರವೇ ನಿಮ್ಮ ಅರ್ಜಿ ಅಲೋ ಆಗೋದು, ಅಥವಾ ಇಲ್ಲ ಅಂತ ಹೇಳಿದ್ರೆ ರಿಜೆಕ್ಟ್ ಆಗೋ ಸಂಭವ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಒಂದು ಲೋಯರ್ ಕೋರ್ಟಲ್ಲಿ ಒಂದು ಎವಿಡೆನ್ಸನ್ನು ಕೊಡೋಕ್ಕಾಗಿಲ್ಲ ಅಂದ್ಕೊಳ್ಳಿ, ಒಂದು ಲೋಯರ್ ಕೋರ್ಟಲ್ಲಿ ಯಾವುದೋ ಒಬ್ಬ ಸಾಕ್ಷಿಯ ವಿಚಾರಣೆಯನ್ನು ಮಾಡ್ಸೋಕ್ಕಾಗಿಲ್ಲ ಅಂದ್ಕೊಳ್ಳಿ, ಅಂಥ ಸಂದರ್ಭದಲ್ಲಿ ನೀವು ಅಪಿಲೇಟ್ ಕೋರ್ಟ್ಗೆ ಹೋದಾಗ ಈ ಅರ್ಜಿಯನ್ನು ಉಪಯೋಗ ಮಾಡಿಕೊಂಡು ನೀವು ನೀವು ಏನು ಅಡಿಷ್ನಲಿ ಎವಿಡೆನ್ಸನ್ನು ಕೊಡ್ಬೋದು ಸ್ನೇಹಿತರೆ. ಇದಿಷ್ಟು ಅಪಿಲೇಟ್ ಕೋರ್ಟಲ್ಲಿ ಒಂದು ವೇಳೆ ನೀವು ಎವಿಡೆನ್ಸನ್ನು ಕೊಡಬೇಕು ಅಂತ ಆದರೆ ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.